ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಪದಾಧಿಕಾರಿಗಳ ನೇಮಕ. ಚಾಮರಾಜನಗರ ಪ್ರೆಸ್ ಕ್ಲಬ್ ಕೌನ್ಸಿಲ್ ಅಧ್ಯಕ್ಷರಾಗಿ ಗೂಳಿಪುರ ಅನಿಲ್ ಕುಮಾರ್ ಅವರನ್ನ ನೇಮಕ ಮಾಡಲಾಗಿದೆ. ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನಡೆದ ಕರ್ನಾಟಕ ರಾಜ್ಯ ಪ್ರೆಸ್ ಕ್ಲಬ್ ಕೌನ್ಸಿಲ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಚಾಮರಾಜನಗರ ಘಟಕದ ನೂತನ ಪದಾಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಜಿಲ್ಲಾ ಗೌರವ ಅಧ್ಯಕ್ಷರಾಗಿ ಲೋಕೇಶ್ ಸಿಗಡಿ ಎನ್, ಜಿಲ್ಲಾಧ್ಯಕ್ಷರಾಗಿ ಅನಿಲ್ ಕುಮಾರ್, ಜಿಲ್ಲಾ ಜಿಎಂ ಜಿಲ್ಲಾ ಉಪಾಧ್ಯಕ್ಷರಾಗಿ ಪುನೀತ್ ಹೊನ್ನೂರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಆರ್, ಜಿಲ್ಲಾ ಖಜಾಂಚಿಯಾಗಿ ಚಿನ್ನಸ್ವಾಮಿ, ನಿರ್ದೇಶಕರಾಗಿ ಚಂದ್ರಶೇಖರ್ ಹಾಗೂ ಯಳಂದೂರು ತಾಲೂಕು ಗೌರವ ಅಧ್ಯಕ್ಷರಾಗಿ ಹೊನ್ನೂರು ಪುಟ್ಟಸ್ವಾಮಿ ಎಸ್, ತಾಲೂಕು ಅಧ್ಯಕ್ಷರು ಆಗಿ ಆನಂದಕುಮಾರ್, ವಡಗೆರೆ ಉಪಾಧ್ಯಕ್ಷರಾಗಿ ವಿಜಯ್, ಕಾರ್ಯದರ್ಶಿ ಮಹೇಂದ್ರ, ನಿರ್ದೇಶಕರಾಗಿ ರಾಜೇಂದ್ರ ಮಂಜುನಾಥ್ ರವರು, ಪ್ರೆಸ್ ಕ್ಲಬ್ನ ಕೌನ್ಸಿಲ್ನ ರಾಜ್ಯಾಧ್ಯಕ್ಷರು ಆದ ರಾಘವೇಂದ್ರ ಆಚಾರ್ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಶರ್ ಅವರು ಪ್ರಮಾಣ ಪತ್ರ ನೀಡಿ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಎಲ್ಲ ಪದಾಧಿಕಾರಿಗಳು ನಿಮ್ಮ ಜಿಲ್ಲೆ ತಾಲೂಕು ಕೇಂದ್ರದಲ್ಲಿ ಸಂಘಟನೆ ಮಾಡಿ ಸಂಘದ ವತಿಯಿಂದ ಹಲವಾರು ಸಮಾಜಮುಖಿ ಕಾರ್ಯವನ್ನ ನಡೆಸಿ ಪತ್ರಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡಬೇಕು ಎಂದಿದ್ದಾರೆ. ಈ ವೇಳೆ ನೆಲಮಂಗಲದ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಅಧ್ಯಕ್ಷರು ಆದ ಶ್ರೀ ಶ್ರೀ ಸಿದ್ದಲಿಂಗ ಸ್ವಾಮಿಗಳು, ಪ್ರೆಸ್ ಕ್ಲಬ್ ಕೌನ್ಸಿಲ್ನ ರಾಜ್ಯ ಗೌರವ ಅಧ್ಯಕ್ಷರು ಆದ ಮಣ್ಣಿ ಮೋಹನ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಪ್ರಧಾನ ಸಂಚಾಲಕ ಮಾವಳ್ಳಿ ಶಂಕರ್, ನಂಜುಂಡಯ್ಯ ಆರ್ ಹಾಗೂ ಹಲವಾರು ಗಣ್ಯರು ಹಾಜರಿದ್ದರು. ವರದಿ ಪುನೀತ್ ಹೊನ್ನೂರು.
ನಾಲ್ವಡಿ ಕೃಷ್ಣರಾಜ ಒಡೆಯರವರು ಏನು ಈ ಒಂದು ಸಾಹಿತ್ಯ ಪರಿಷತ್ತಿಗೆ ಬುನಾದಿಯನ್ನು ಹಾಕಿದರು, ಅವರ ದೂರದೃಷ್ಟಿ ಏನಾಗಿತ್ತು? ಕರುನಾಡು ಅಷ್ಟೇ ಅಲ್ಲ, ಇಡೀ ಭಾರತಕ್ಕೆ ಒಂದು ಭವ್ಯ ಪರಂಪರೆಯನ್ನು ಕಟ್ಟಿಕೊಂಡಂಥವರು ನಾಲ್ವಡಿಯವರು. ಆ ನಾಲ್ವಡಿಯವರನ್ನೇ ಮಹರ್ಷಿ ಅಂತ ಕರೆದಂಥ, ರಾಜಶ್ರೀ ಅಂತ ಕರೆದಂಥ ಗಾಂಧೀಜಿಯವರು ಇವತ್ತು ಇಂಥ ಕರುನಾಡಿನಲ್ಲಿ ಕರ್ನಾಟಕ ಈಗ ತನ್ನ ರಾಜ್ಯೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ನಾಡು ನುಡಿಗಾಗಿ ಸಾಕಷ್ಟು ಜನ ಬಲಿದಾನ ಆಗಿದ್ದಾರೆ. ಆದರೆ ಒಂದು ದೇಶ, ಒಂದು ರಾಜ್ಯ, ಒಂದು ಮಾತೃಭಾಷೆ, ಒಂದು ರಾಜ್ಯ, ಅದರ ಪರಿಸ್ಥಿತಿಗಳು ಇವತ್ತು ಏನಾಗ್ತಾ ಇದೆ? ಅನೇಕ ಭಾಷೆಗಳು ಇವತ್ತು ನಶಿಸಿ ಹೋಗ್ತಾ ಇದ್ದಾವೆ. ಒಂದು ಭಾಷೆ ಅದು ನಶಿಸಿ ಹೋಗುತ್ತೆ ಅಂತ ಹೇಳಿದ್ರೆ ಅದರ ಸಂಸ್ಕೃತಿ ಅದು ತನ್ನ ಅಸ್ತಿತ್ವವನ್ನು ಕಟ್ಕೊಳ್ಬೇಕು. ಭಾಷೆಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ಅಂದರೆ ಅಭಿಮಾನ ಇರಬೇಕು, ದುರಭಿಮಾನ ಇರಬಾರದು. ಅಂದರೆ ಭಾಷೆಯ ಮೂಲಕ ನಮ್ಮ ನಾಡು ನುಡಿ, ನಮ್ಮ ನೆಲ ಜಲ ಇವೆಲ್ಲವನ್ನು ಕೂಡ ನಾವು ಗ್ರಹಿಸ್ಕೊಳ್ಬೇಕಾಗತ್ತೆ ನಾವು. ಆ ಹಿನ್ನೆಲೆಯಲ್ಲಿ ಇವತ್ತು ಮಾಧ್ಯಮಗಳು ಎತ್ತುತ್ತಾ ಇರುವಂಥ ಅನೇಕ ಪ್ರಶ್ನೆಗಳು, ಅರವತ್ತು ಎಪ್ಪತ್ತರ ದಶಕ ಮತ್ತು ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಪತ್ರಿಕೆಗಳು ಯಾವ ರೀತಿಯ ದಿಟ್ಟತನದಿಂದ ಈ ವಸಾಹತುಶಾಹಿಯನ್ನು ಈ ನೆಲದಿಂದ ಓಡಿಸಿದ್ವು. ಗಾಂಧೀಜಿಯವರಾದಿಯಾಗಿ, ಅಂಬೇಡ್ಕರ್ ಅವರಾದಿಯಾಗಿ ಅನೇಕರು ಪತ್ರಕರ್ತರಾಗಿ ಕೆಲಸ ಮಾಡಿರೋದನ್ನು ನಾವು ನೋಡ್ತೇವೆ. ಅಂದರೆ ಇವತ್ತು ಮಾಧ್ಯಮಗಳಿಗೆ ಏನೆಲ್ಲ ಮಾಡಬೇಕಾಗಿತ್ತು? ಭ್ರಷ್ಟಾಚಾರವನ್ನು ಸಮರ್ಥಿಸ್ಕೊಳ್ಳೋದಂಥದ್ದು, ದೊಡ್ಡ ದೊಡ್ಡವರನ್ನ ಸಮರ್ಥಿಸ್ಕೊಳ್ಳುವಂಥದ್ದು, ಅದು ನಿಮಗೆಲ್ಲ ಗೊತ್ತಿದೆ. ಇವತ್ತು ಸೋಮನಾಥ್ ನಾಯಕರವರು ನಿಧಿ ಅವರ ದೀರ್ಘಕಾಲದ ಹೋರಾಟ, ಅವರು ಎತ್ತಿರುವಂಥ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಗ್ತಾ ಇಲ್ಲ. ಆ ನೇತ್ರಾವತಿಯ ನದಿಯಲ್ಲಿ ತೇಲ್ತಾ ಇರುವಂಥ ಹೆಣ್ಣು ಮಕ್ಕಳ ಹೆಣಗಳ ಬಗ್ಗೆ ಇವತ್ತು ಲೆಕ್ಕ ಸಿಗ್ತಾ ಇಲ್ಲ. ಇದನ್ನು ಸಮಾಜ ಪ್ರಶ್ನೆ ಮಾಡಬೇಕು, ಮಾಧ್ಯಮ ಪ್ರಶ್ನೆ ಮಾಡಬೇಕಾಗಿದೆ. ಇಂಥ ಪ್ರಶ್ನೆಗಳನ್ನು ಮಾಡೋದನ್ನೇ ಕಲಿಸಿದ್ದೆ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿ ಅಂತವರು. ಅವತ್ತು ಇವತ್ತು ಪ್ರಶ್ನೆ ಮಾಡೋವರನ್ನೇ ಒಂದು ರೀತಿಯಲ್ಲಿ ದೇಶದ್ರೋಹಿಗಳಾಗಿ ಬಿಂಬಿಸುವಂಥ ಒಂದು ವ್ಯವಸ್ಥಿತವಾದಂತಹ ಸಂಚು ನಡೀತಾ ಇರೋದನ್ನು ನಾವು ಗಮನಿಸಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಇಂಥ ಪತ್ರಿಕಾ ಪ್ರೆಸ್ ಕ್ಲಬ್ ಎತ್ತಿರುವಂಥ ಇಂಥ ಒಂದು ಪ್ರಶ್ನೆಗಳು ಮತ್ತು ಅವರು ಯಾರ್ಯಾರನ್ನ ಗುರುತಿಸಿ ಸನ್ಮಾನಿಸ್ತಾ ಇದ್ದಾರೆ, ಇದರ ಬಗ್ಗೆನೂ ನಾವು ಹೆಚ್ಚು ಅದರ ಬಗ್ಗೆ ಗಮನ ಕೊಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರೆಸ್ ಕ್ಲಬ್ ಅದು ನಿರಂತರವಾಗಿ ಜನರ ದನಿಯಾಗಲಿ, ಜನಮಾನಸದಲ್ಲಿ ಅದು ಸದಾ ನೆಲೆಗೊಳ್ಳಲಿ ಅನ್ನುವಂಥ ಮಾತನ್ನು ಹೇಳಿ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಮಾಧ್ಯಮಗಳ ಪಾತ್ರ ಸಮಾಜ.
ಬೀರಿ ಎನ್ನಾಲಿಗೆಯ ರಕ್ತವ ಸೋಲುನ್ಮತ್ತತೆ ಮೀರಿ ಆ ಕುಣಿಯುವಳಾರಿ ಭೈರವನಾರಿ ರಣರಂಗದಲ್ಲಿ ರೌದ್ರವ ತೋರಿ ಕುಣಿಯುವಳಾರಿ ಭೈರವನಾರಿ. ಕಂಠದೊಳಂಜಿಪನರ ಶಿರಮಾಲೆ ಕರದಲ್ಲಿ ರಂಜಿ ಪರೋಕ್ಷ ಜ್ವಾಲೆ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.